ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಸಂಸೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಉಳ್ಳೂರು ಕೋರೆ ಗ್ರಾಮಕ್ಕೆ ಬಂದಿದ್ದೇವೆ ಇವತ್ತು. ಯಾಕಂತ ಹೇಳಿದ್ರೆ ಕೆಲವು ದಿನಗಳ ಹಿಂದೆ ನಾವು ಒಂದು ವರದಿ ಮಾಡಿದ್ದೀವಿ. ಸುಜಾತ್ ಅವರ ಒಂದು ಮನೆಯ ಪರಿಸ್ಥಿತಿ ನೋಡಿ ನಾವೊಂದು ವರದಿ ಕೂಡ ಮಾಡಿದ್ದೀವಿ. ಎಲ್ಲ ಪತ್ರಿಕಾ ಮಾಧ್ಯಮದಲ್ಲಿ ಮತ್ತೆ ಗ್ರಾಮಸ್ಥರು ಕೂಡ ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ. ಇವತ್ತು ಅವರ ಒಂದು ಜನ ಹಣದ ಸಹಾಯ ಕೂಡ ಮಾಡಿದ್ದಾರೆ. ಅದನ್ನು ಇವತ್ತು ಅವರ ಕ ಮನೆಯವರಿಗೆ ಹಸ್ತಾಂತರ ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಅವರ ಕುಟುಂಬಕ್ಕೆ ಏ- ಯಾರೆಲ್ಲ ನೆರವು ಕೊಟ್ಟಿದ್ದಾರೆ ಅಂತ ನೋಡೋಣ. ಇವತ್ತು ಬನ್ನಿ, ಅವ್ರ ಮನೆಗೆ ಹೋಗ್ತಾ ಹೋಗ್ತಾ ಇದ್ದೀವಿ. ಇವತ್ತು ಯಾರೆಲ್ಲ ಬಂದಿದ್ದಾರೆ ಮತ್ತೆ ಯಾವ ತರ ಅನುದಾನ ಬಂದಿದೆ, ಎಷ್ಟು ಬಂದಿದೆ, ಯಾರೆಲ್ಲ ಸಹಾಯ ಮಾಡಿದ್ದಾರೆ, ಇವತ್ತು ಕೂಲಂಕುಷವಾಗಿ ಅವರ ಮನೆಯಲ್ಲೇ ಮಾತನಾಡೋಣ, ಅವ್ರ ಹತ್ರನೇ ಹೇಳಿಕೆ ತಗೊಳ್ಳೋಣ. ಬನ್ನಿ ಬನ್ನಿ, ಇವತ್ತು ಅವರ ಮನೆಗೆ ಯಾವ ತರ ದಾರಿ ಇದೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಈ ಮಾರ್ಗವಾಗಿ ಹೋಗ್ಬೇಕು ಅವರು. ಅಲ್ಲೊಂದು ಗೇಟ್ ಕಾಣ್ತಾ ಇದೆ, ಆ ಗೇಟ್ ಮುಖಾಂತರ ದಾಟಿ ಹೋಗ್ಬೇಕು. ಕೆಸರಲ್ಲಿ ನಡ್ಕೊಂಡು ಹೋಗೋದೇ ಕಷ್ಟ. ಯಬ್ಬಾ. ನೋಡಿ, ಇಲ್ಲಿ ಕೆಳಭಾಗದಲ್ಲಿ ಒಂದು ಗುಡ್ಡದ ಒಂದು ಬದಿಯಲ್ಲಿ ಒಂದು ಟೆಂಟ್ ಹಾಕೊಂಡು ಕೂತಿರುವ ಸುಜಾತ್ ಅವರ ಒಂದು ಕುಟುಂಬ, ಎರಡು ಮಕ್ಕಳ ಜೊತೆ ಜೀವನ ಸಾಗಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಈ ಮಳೆಗೆ ನಮಗೆ ಬರ್ಲಿಕ್ಕೆ ಕಷ್ಟ ಆಗುತ್ತೆ. ಚರಣ್ ಬಾಯ್, ನಿಧಾನ ಬನ್ನಿ. ನಮ್ಮ ಕ್ಯಾಮರಾಮ್ಯಾನ್ ಅವರು ಕೂಡ ಭಾರಿ ಕಷ್ಟಪಟ್ಟು ಬರ್ತಾ ಇದ್ದಾರೆ. ನೀವು ಹೋದಲ್ಲೆಲ್ಲ ನಾವು ಬರ್ಲಿಕ್ಕೆ ಆಗುದಿಲ್ಲ. ಆದ್ರೆ ನೋಡಿ ನಮ್ಮ ಪರಿಸ್ಥಿತಿ ಯಾವ ತರ ಇದೆ ಅಂತೇಳಿ. ಇಲ್ಲಿ ದಾಟಕ್ಕೆ ಒಂದು ವ್ಯವಸ್ಥೆ ಕೂಡ ಮಾಡಿದ್ದಾರೆ. ನಿಧಾನ ಬನ್ನಿ ಬ್ರೋ. ನೋಡಿ, ಇಲ್ಲಿ ಅವ್ರ ಮನೆ ಕೂಡ ಬಂದಿದ್ದೀವಿ ಈಗ.
ಮತ್ತೆ ಬುಕ್ ಬೇಕಾ?
ಇವತ್ತು ನಾವು ಇವರ ಮನೆಗೆ ಕೂಡ ಬಂದಿದ್ದೀವಿ, ಸುಜಾತ ಅವರ ಮನೆಗೆ ಕೂಡ ಬಂದಿದ್ದೇವೆ. ಆ, ಇವತ್ತಿನ ದಿನದಲ್ಲಿ ಅವರ ಆ, ನಾವು ಎಷ್ಟು ಹಣ ಸಹಾಯ ಯಾರ್ಯಾರೆಲ್ಲ ಗ್ರೂಪಲ್ಲಿ ಮಾಡಿದ್ದಾರೆ, ಆ ಹಣವನ್ನು ಇವತ್ತು ಅವರ ಕೈಗೆ ಹಸ್ತಾಂತರ ಮಾಡಲಿಕ್ಕೆ ಇವತ್ತು ಅವರ ಮನೆ ಬಾಗಿಲಿಗೆ ಬಂದಿದ್ದೀವಿ. ಯಾಕಂತ ಹೇಳಿದ್ರೆ ಅವ್ರ ಮನೆಯವರು ಕೂಡ ಸುಜಾತ ಅವರು ನಮ್ಮ ಜೊತೆ ಇದ್ದಾರೆ. ಯಾರೆಲ್ಲ ಇದಕ್ಕೆ ಸಹಕಾರ ನೀಡಿದ್ದಾರೆ ಅಂತ ಹೇಳಿ ಅವರ ಹತ್ರನೇ ಕೇಳೋಣ ಬನ್ನಿ. ಸುಜಾತ ಅವರೇ, ಈಗ ನಿಮಗೆ ಈ ಮನೆ ಪರಿಸ್ಥಿತಿ ನೋಡಿ ಯಾವ ಥರ ಅದು ಇದು ಮಾಡಿದೆ ಅಂದರೆ ಹೆಂಗ್ ಬಂತು ಈ ಥರ ಅಮೌಂಟ್ ಸಹಾಯ ಮಾಡಲಿಕ್ಕೆ?
ನನ್ನ ಮಗಳದೊಂದು ಇದರಿಂದ ರ್ಯಾಂಕ್ ಸ್ಟೂಡೆಂಟ್ ಆಗಿದ್ದರಿಂದ ಮನೆಗೆ ಭೇಟಿ ಕೊಟ್ಟರು. ಭೇಟಿ ಕೊಟ್ಟಾಗ ನಮ್ಮ ಚಾನಲ್ ಅವರು ಬಂದು ಅವ್ರು ಬಂದು ಭೇಟಿ ಕೊಟ್ಟರು. ಅವ್ರು ಭೇಟಿ ಕೊಟ್ಟು ನೋಡಿದಾಗ ನನ್ನ ಪರಿಸ್ಥಿತಿ ಈ ಥರ ಇತ್ತು. ಆಮೇಲೆ ಎಲ್ಲ ಇದಕ್ಕೆಲ್ಲ ಹಾಕಿದ್ರು, ಗ್ರೂಪಲ್ಲೆಲ್ಲ ಹಾಕಿದ್ರು. ಹಾಗಾಗಿ ಎಲ್ಲರೂ ಒಂದು ಧನ ಸಹಾಯ ಮಾಡ್ತಾರಂತ ತಿಳ್ಕೊಂಡು ಅವ್ರು ಮಾಡ್ತಿದ್ದಾರೆ. ಅವರಿಗೂ ತುಂಬ ಹೃದಯದ ಧನ್ಯವಾದ. ಮತ್ತು ಹೆಚ್ ಎಮ್ ಸರ್ ಅವರು ನನಗೆ ತುಂಬಾ ಹೆಲ್ಪ್ ಮಾಡಿದರು. ಅವ್ರ ಕುಟುಂಬ ಅವ್ರ ಕುಟುಂಬ ಸಮೇತನೂ ಹೆಲ್ಪ್ ಮಾಡಿದರು ನನಗೆ. ಅವರು ಅವಳಿಗೆ ಬೇಕಾಗಿದ್ದು ಕೊಡಿಸಿ ಅದನ್ನು ತುಂಬಾ ಹೆಲ್ಪ್ ಮಾಡಿದ್ದಾರೆ. ಎಲ್ ಎನ್ ಟೀಚರ್ ಅವರು ಅವರೂ ಸಹಾಯ ಮಾಡಿ ಕರ್ಕೊಂಡು ಹೋದರು. ಬಟ್ಟೆ ಕೊಡಿಸ್ಬೇಕು ಮಗಳಿಗೆ ಅಂತ ಕರ್ಕೊಂಡು ಹೋದರು. ಆಮೇಲೆ ಈ ಊರಿನವರು ಸಹಾಯ ಮಾಡಿದರು, ನನಗೆ ತುಂಬಾ ಸಹಾಯ ಮಾಡಿದರು. ಮನೆ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ಥರ ಪರಿಸ್ಥಿತಿಲಿದ್ದಾಗ ನೋಡಿಕೊಂಡು ಹೇಳ್ತಿದ್ದಾರೆ.
ಈಗ ಕ್ಷೇತ್ರದ ಶಾಸಕರು ಕೂಡ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಅಂತ.
ಹಾಂ, ಶಾಸಕರು ಕೂಡ ಹೇಳಿದ್ದಾರೆ. ತುಂಬ ನಯನ ಮೋಟಮ್ಮ ಅವರು ತುಂಬಾನೇ ಸಪೋರ್ಟ್ ಮಾಡಿದರು. ಅಲ್ಲಿ ಹೋಗಿ ನನ್ನ ಮಗಳಿಗೆ ಸಪೋರ್ಟ್ ಮಾಡಿದ್ದಾರೆ, ಅವ್ರು ಹೇಳಿದ್ದಾರೆ.
ಈಗೆಲ್ಲ ಹಾಸ್ಟೆಲಿಂದ ಎಲ್ಲ ವ್ಯವಸ್ಥೆ ಆಗಿದೆ ಮೇಡಮ್.
ಹಾಸ್ಟೆಲಿಂದೆಲ್ಲ ವ್ಯವಸ್ಥೆ ಆಗಿದೆ. ಹಾಸ್ಟೆಲಿಗೂ ಮುಂದಿನ ತಿಂಗಳಿಂದ ಹಾಸ್ಟೆಲಿಗೆ ವ್ಯವಸ್ಥೆ ಆಗಿ ಮಾಡಿಕೊಟ್ಟಿದ್ದಾರೆ ಅವರೇನೆ. ಅವರಿಗೂ ತುಂಬ ಹೃದಯದ ಧನ್ಯವಾದ ಅಂತ ಹೇಳ್ತೀನಿ ನಾನು.
ಈಗ ನಿಮಗೆ ಈಗ ಮನೆದ್ದು ಅಂದರೆ ಈ ಥರ ಸೈಟ್ ಎಲ್ಲರೂ ಎಲ್ಲರೂ ನಿಮಗೆ ಸ್ಯಾಂಕ್ಷನ್ ಮಾಡಿಕೊಡ್ತೀನಿ, ಇಂಥ ಜಾಗದಲ್ಲಿ ಇರಿ ಅಂತ ಏನೋ ಹೇಳಿದಾರ ಮೇಡಮ್ ಹೇಳ್ತೀವಿ ಅಂತ ಹೇಳಿದಾರ?
ಹ್ಞೂ, ನಾ ಹೇಳ್ತೀವಿ ಅಂದಿದ್ದಾರೆ, ಹೇಳ್ತೀವಿ ಅಂದಿದ್ದಾರೆ. ಸಂಸ್ಥೆಯಲ್ಲಿ ಎಲ್ಲಾದರೂ ಒಂದು ಸೈಟಿಂದ ಇದು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ, ಹೇಳಿದರು ಅವರು ಮೊನ್ನೆ.
ಈಗ ಅದೇ ರೀತಿ ನಮ್ಮ ಕಳಸ ನಿಮ್ಮ ಒಂದು ಫೋಟೋವನ್ನು ನಮ್ಮ ಕಳಸ ಭಾಗದ ಕೆಲವೊಂದು ಗ್ರೂಪ್ಗಳಲ್ಲಿ ಫೋಟೋ ಹಾಕಿದ್ರು.
ಹೌದು ಸರ್.
ಆ ಸಂದರ್ಭದಲ್ಲಿ ಕೆಲವೊಂದು ಸಹಾಯಧನ, ಹಣ ಸಹಾಯಧನ ಕೂಡ ಮಾಡಿದ್ದಾರೆ.
ಹಣ ಸಹಾಯಧನ ತುಂಬಾನೇ ಮಾಡಿದ್ದಾರೆ. ಅವರಿಗೂ ತುಂಬ ಹೃದಯದ ಧನ್ಯವಾದ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ಅದೇ ರೀತಿ ಈ ಮನೆಗೆ ಸೋಲಾರ್ ವ್ಯವಸ್ಥೆ ಕೂಡ ಮಾಡಿದ್ದಾರೆ ಸ್ವಸ್ತಿಕ್ ಎಲೆಕ್ಟ್ರಾನಿಕ್ಸ್ ಅವರು. ಅವ್ರಿಗೂ ಕೂಡ ಧನ್ಯವಾದಗಳನ್ನು ಈ ಮೂಲಕ ಅವರು ಚಾನಲ್ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಕನ್ನಡ ರಾಜು ಸಂಘದ ಕಡೆಯಿಂದನೂ ಕೂಡ ಇವತ್ತು ಅವರು ಗ್ಯಾಸ್ ಮತ್ತು ಸ್ಟವ್ಗಳನ್ನು ನೀಡುವ ಒಂದು ಕ್ರಮ ಕಾರ್ಯಕ್ರಮ ಕೂಡ ಮಾಡ್ಕೊಂಡಿದ್ರು. ಅಂದರೆ ನಮ್ಮಿಂದ, ನಮ್ಮ ಸಂಘಟನೆಗಳಿಂದ ನಾವೊಂದು ಸ್ವಲ್ಪ ಮಟ್ಟಿಗೆ ಅದು ಕಲೆಕ್ಷನ್ ಮಾಡ್ಕೊಂಡು ಅವರಿಗೊಂದು ಸ್ಟವ್, ಒಂದು ಗ್ಯಾಸಿನ ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಈ ಮೂಲಕ ತಿಳಿಸಿದ್ದಾರೆ. ಇದು ನಮ್ಮ ಸುಜಾತ ಅವರ ಒಂದು ಮಾತು. ಯಾಕಂತ ಹೇಳಿದ್ರೆ ಕಳಸದ ಸುಮಾರು ಒಂದು ಕೆಲವೊಂದು ಗ್ರೂಪ್ಗಳು ಕೂಡ ಮಾಡ್ಕೊಂಡಿದ್ದೀವಿ. ಆ ಗ್ರೂಪಲ್ಲಿ ಕೆಲವು ಒಂದು ಹಣದ ಸಹಾಯ ಕೂಡ ಅತಿ ಹೆಚ್ಚು ಮಾಡಿದ್ದಾರೆ. ಅದಂತೆ ನಮ್ಮ ಫಸ್ಟು ನಾವು ಒಂದು ವರದಿ ಅದ ಅದನ್ನು ನೋಡಿದ ಕೂಡಲೇ, ಅಂದ್ರೆ ಯಾರೋ ಒಬ್ರು ಫೋಟೋ ಗ್ರೂಪಲ್ಲಿ ಹಾಕಿದ್ರು, ಬಟ್ ಅದು ಹೃದಯವಂತ ಗ್ರೂಪಲ್ಲಿ ಹರಿದಾಡ್ತಿತ್ತು. ಯಾಕಂತ ಹೇಳಿದ್ರೆ ಅದು ಯಾವ ಗ್ರೂಪ್, ಅದು ಎಲ್ಲಿ ಅಂತ ನಾನು ಮತ್ತೆ ನೋಡಿದ್ದು. ಯಾಕಂದ್ರೆ ಅದು ನನಕ್ಕಿಂತ ಮೊದಲು ಗೊತ್ತಿರೋದಂದ್ರೆ ಹೃದಯವಂತ ಗ್ರೂಪಲ್ಲಿ ಬರ್ತಾ ಇತ್ತು. ಬಂದ ಸಂದರ್ಭದಲ್ಲಿ ನಮ್ಮ ಕೆಲಂಗಡಿ ರವಿ ಅವರು ಕೂಡ ಪ್ರಜಾವಾಣಿ ರಿಪೋರ್ಟರ್ ಅವರು. ಹಾಗಾಗಿ ಅದರಲ್ಲಿ ಗ್ರೂಪಲ್ಲಿ ಚರ್ಚೆ ಮಾಡಿದಾಗ ನಾನು ಕೇಳಿದ್ದೆ, ಎಲ್ಲಿ ಯಾವ ಅದು ಲಿಮಿಟ್ ಬರುತ್ತೆ ಅಂತ ಕೇಳಿದ್ದೆ. ಅಷ್ಟರೊಳಗೆ ಗೊತ್ತಾಯ್ತು ನನಗೆ ಈ ಥರ ಬಾಲ್ ಬಾ ಇದು ಬಾಲ್ಗಲ್ ಉಳ್ಳೂರು ಕೋರೆ ಗ್ರಾಮದ್ದು ಅಂತ. ಕೂಡಲೇ ನಾನು ಅದನ್ನು ಆ, ಅಲ್ಲಿನ ಸ್ಥಳೀಯರಿಗೆ ಫೋನ್ ಮಾಡಿ ನಾನು ಬರ್ತಾ ಇದ್ದೀನಿ, ಅದು ಎಲ್ಲಿ ಅಂತ ನಮಗೂ ತೋರಿಸಿ ಅಂತೇಳಿ ನಾನು ಕೂಡಲೇ ಅಲ್ಲಿ ಹೋದಾಗ ಅಲ್ಲಿನ ಪರಿಸ್ಥಿತಿ ನೋಡಿದ್ರೆ ನಮಗೆ ತುಂಬ ಬೇಜಾರಾಯಿತು. ಹಾಗಾಗಿ ನಾನು ನಮ್ಮ ಚಾನಲ್ ಮುಖಾಂತರನೂ ಕೂಡ ಸಪೋರ್ಟ್ ಮಾಡಿದ್ದೀವಿ. ಹಾಗೆಯೇ ನಮ್ಮ ಪತ್ರಿಕಾ ಮಾಧ್ಯಮದಲ್ಲೂ ಕೂಡ ಪ್ರಸಾರವಾಗಿತ್ತು. ಹಾಗಾಗಿ ಅವರಿಗೆಲ್ಲರಿಗೂ ನಾವು ಧನ್ಯವಾದಗಳು ಹೇಳ್ತೀನಿ ಅಂತೇಳಿ ನಮ್ಮ ಸುಜಾತ ಅವರ ಕುಟುಂಬ ಕೂಡ ಹೇಳ್ತಾ ಇದ್ದಾರೆ ಈ ಸಂದರ್ಭದಲ್ಲಿ. ಅದೇ ರೀತಿ ನಮ್ಮ ಯಾಕಂತ ಹೇಳಿದ್ರೆ ಇದು ಕೆಲವೊಂದು ಜನರಿಗೆ ಅದು ಬೇಡ, ಪಬ್ಲಿಕ್ ಮಾಡೋದು ಬೇಡ ಅಂತ ಒಂದು ಅನಿಸಿಕೆ ಇತ್ತು ಅವ್ರ ಮನಸ್ಸಲ್ಲಿ. ಆ ಹಾಗಾಗಿ ಅದು ಏನೇ ಆಗ್ಲಿ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ನಾವು ಸಹಾಯ ಮಾಡೋಣ ಅಂತೇಳಿ ಇವತ್ತು ಅವರ ಮನೆಗೆ ಬಂದು ಅವ್ರಿಗೆ ಎಷ್ಟು ಯಾರೆಲ್ಲ ಸಹಾಯದಾನ ಮಾಡಿದ್ದಾರೆ ಅದನ್ನೆಲ್ಲ ಅವ್ರ ಕೈಗೆ ಹಸ್ತಾಂತರ ಮಾಡಿದ್ದೀವಿ. ಇದೇ ತರ ಇಂಥದ್ದೆಲ್ಲ ಮನೆಗಳಿದ್ದಾಗ ಎಲ್ಲರೂ ಸಹಕಾರ ನೀಡಿ ಅಂತೇಳಿ ನಮ್ಮ ನ್ಯೂಸ್ ಕರ್ನಾಟಕದ ಮೂಲಕ ನಿಮ್ಮ ಹತ್ರ ವಿನಂತಿ ಮಾಡ್ಕೊಳ್ತಿದ್ದೀವಿ. ಅದೇ ರೀತಿ ಎಲ್ಲ ಮಾಡುವಂತ ಈಗ ಸಹಾಯ ಮಾಡಿದ್ದಾರೆ, ಅದೇ ರೀತಿ ಇನ್ನು ಮುಂದೆನೂ ಇದೇ ತರ ಸಹಾಯ ಮಾಡಲಿ ಅಂತೇಳಿ ಈ ಮೂಲಕ ನಾನು ನಿಮ್ಮ ಹತ್ರ ಆ, ಕೇಳ್ಕೊಳ್ತಾ ಇದ್ದೀನಿ.
ಇಬ್ಬರಿಗಲ್ಲ.
ನ್ಯೂಸ್ ಕರ್ನಾಟಕದ ವೀಕ್ಷಕರೆಲ್ಲರಿಗೂ ಸ್ವಾಗತ. ಇದು ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಆ, ಸಂಸೆ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ಬಾಲ್ಗಲ್ ಉಳ್ಳೂರು ಕೋರೆ ಗ್ರಾಮದ ಸುಜಾತ ಅವರ ಒಂದು ಕುಟುಂಬದ ಒಂದು ಪರಿಸ್ಥಿತಿ ತುಂಬಾ ಒಂದು ಚಿಂತಾನಕ ಇದೆ. ಯಾಕಂತ ಹೇಳಿದ್ರೆ ಇದು ಕೆಲವು ದಿನಗಳ ಹಿಂದೆ ನಾವು ಒಂದು ವರದಿ ಕೂಡ ಮಾಡಿದ್ದೀವಿ, ಪತ್ರಿಕಾ ಮಾಧ್ಯಮದಲ್ಲೂ ಕೂಡ ಬಂತು. ಅದಕ್ಕಿಂತ ಮೊದಲು ಒಂದು ಹೃದಯವಂತ ಗ್ರೂಪಲ್ಲೂ ಕೂಡ ಈ ಫೋಟೋವನ್ನು ಹಾಕಿ ಎಲ್ಲರಿಗೂ ಅದು ಒಂದು ಇದು ಎಲ್ಲಿಯಪ್ಪ, ಯಾವ ತರ ಇದೆ ಈ ಮನೆ, ಯಾವ ಏರಿಯಾದಲ್ಲಿ ಅಂತ ನಮಗೂ ಗೊಂದಲವಾಗಿತ್ತು. ಕೂಡಲೇ ನಾನು ಎಚ್ಚೆತ್ತುಕೊಂಡು ಆ ಗ್ರಾಮದ ಜ ಅಲ್ಲಿಗೆ ಬಂದಿದ್ದೀವಿ. ಭೇಟಿ ಕೊಟ್ಟಾಗ ನಮಗೂ ಅದು ನೋಡಿ ಬೇಜಾರವಾಯಿತು. ಯಾಕಂತ ಹೇಳಿದ್ರೆ ಇಂಥ ಪರಿಸ್ಥಿತಿಯಲ್ಲಿ ಇದಾರಲ್ಲ, ಜೀವನ ಮಾಡ್ತಾರೆ, ಕೆಲವೊಂದು ಹತ್ತು ವರ್ಷದಿಂದ ಜೀವನ ಮಾ- ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರ ಮಕ್ಕಳು ಕೂಡ ಒಳ್ಳೆ ಎಜುಕೇಶನ್ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಅವ್ರ ತಾಯಿ ಪ್ರತಿನಿತ್ಯ ಅವರು ಕಷ್ಟಪಟ್ಟು ದಿನ- ದಿನಕೂಲಿ ಮಾಡಿ ಆ ಮಕ್ಕಳ ಎಜುಕೇಶನ್ಗೆ ಬಟ್ಟೆಗೂ ಒಂದು ತುತ್ತು ಊಟಕ್ಕೂ ತುಂಬಾ ಕಷ್ಟನೇ. ಯಾಕಂದ್ರೆ ಇಂಥ ಪರಿಸ್ಥಿತಿಯಲ್ಲಿ ಆ ಮಕ್ಕಳನ್ನು ಓದಿಸೋ ಒಂದು ಛಲ ಇದೆಯಲ್ಲ, ನಿಜವಾಗ್ಲೂ ಹೇಳ್ತೀನಿ, ಅದನ್ನು ನೋಡಿದ್ರೆ ನಮಗೆ ಬೇಜಾರಾಗ್ತದೆ. ಯಾಕಂದ್ರೆ ಇಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಹಾಗಂತೇಳಿ ನಮ್ಮ ಗ್ರೂಪಲ್ಲಿ ಕೆಲವೊಂದು ಶೇರ್ ಆದಾಗ ಆ ಫೋಟೋನು ನಮ್ಮ ಕ್ಷೇತ್ರದ ಮೂಡಿಗೆರೆ ಕ್ಷೇತ್ರದ ಶಾಸಕರಾದ ನಯನ ಮೋಟಮ್ಮ ಅವರು ಕೂಡ ಸಪೋರ್ಟ್ ಮಾಡಿದ್ದಾರೆ. ಮಕ್ಕಳು ಎಜುಕೇಶನ್, ಮಗಳ ಎಜುಕೇಶನ್ಗೆ ಮತ್ತು ಹಾಸ್ಟೆಲ್ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಹತ್ತು ಸಾವಿರ ಹಣವನ್ನು ಕೂಡ ಅವರು ಎಮ ತುರ್ತಾಗಿ ಒಂದು ವ್ಯವಸ್ಥೆ ಕೂಡ ಮಾಡಿಕೊಟ್ಟಿದ್ದಾರೆ. ಯಾಕಂದ್ರೆ ಅವ್ರ ಖರ್ಚಿಗೆ ಏನಾದ್ರು ಬೇಕಾದಂತೇಳಿ. ಹಾಗೇನೆ ನಮ್ಮ ಕಳಸ ಜನತೆ ಕೂಡ ಸ ಒಂದು ಗ್ರೂಪ್ಗಳನ್ನು ಮಾಡಿಕೊಂಡು ಪ್ರತಿಯೊಂದು ಜನತೆನೂ ಕೂಡ ಸ್- ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಕೆಲವೊಂದು ಹಣ ಸಹಾಯ ಮಾಡಿದ್ದಾರೆ. ಅವರಿಗೆ ಎಲ್ಲರಿಗೂ ಅಷ್ಟೇ ನಾವು ನಮ್ಮ ಚಾನಲ್ ಮುಖಾಂತರ ಮತ್ತು ಅವರ ಮನೆ ಕಡೆಯಿಂದನೂ ಕೂಡ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಅದೇ ರೀತಿ ನಾವು ಈ ತರದ್ದೆಲ್ಲ ಕೆಲಸಗಳನ್ನು ಮಾಡಬೇಕು. ಈ ಮಾಡ್ತಾ ಬಂದಾಗ ಇನ್ನೊಬ್ರಿಗೂ ಪ್ರೇರಣೆ ಆಗ್ಬೇಕಂತೇಳಿ. ಮತ್ತೆ ಇದರಲ್ಲಿ ಯಾವುದೇ ಒಂದು ದುರುದ್ದೇಶಕ್ಕೆ ನಮಗಿಲ್ಲ. ಯಾಕಂದ್ರೆ ಒಂದು ಕೆಲವೊಂದು ಹಿಂದೆ ಒಂದು ದಿನಗಳ ಹಿಂದೆ ನಮಗೊಂದು ಕರೆ ಬಂದಿತ್ತು. ಒಬ್ರು ಅವರು ಒಂದು ವ್ಯವಸ್ಥೆ ಮಾಡ್ಬೇಕಿತ್ತು ಅಂತ ಹೇಳಿದ್ರೆ, ನೀವು ದೊಡ್ಡವ್ರದ್ದು ಮಾತ್ರ ಮಾಡ್ತೀರಿ, ಪಾಪದವ್ರದ್ದೆಲ್ಲ ಮಾಡೋದಿಲ್ಲ ಅಂತೇಳಿ. ನಾವು ದೊಡ್ಡವರು ಸಣ್ಣವರು ಅಂತ ಏನಿಲ್ಲ, ನಮಗೆಲ್ಲರೂ ಒಂದೇ. ಹಾಗಾಗಿ ನಾವು ಎಲ್ಲಾ ಕಡೆನೂ ಹೋಗ್ತೀವಿ. ಎಲ್ಲಾ ದೊಡ್ಡ ವ್ಯಕ್ತಿನೂ ಅಷ್ಟೇ, ಸಣ್ಣ ವ್ಯಕ್ತಿನೂ ಅಷ್ಟೇ, ಪ್ರತಿ ಒಂದನ್ನು ನ್ಯೂಸ್ ನಾವು ಮಾಡೇ ಮಾಡ್ತೀವಿ. ನಮಗೆ ಅವರು ಬೇರೆ ಇವ್ರು ಬೇರೆ ಅಂತಲ್ಲ. ನಮಗೆ ಇಂಥ ಅಲ್ಲಿ ಸ ಜನರ ಸಮಸ್ಯೆ ತುಂಬಾನೇ ಇದೆ. ಅದಕ್ಕೆ ಯಾರು ಪ್ರೋತ್ಸಾಹ ಕೊಡಲ್ಲ. ಕೆಲವೊಂದು ನಾವು ವರದಿ ಮಾಡಿಲ್ಲ ಅಂತ ಹೇಳಿದ್ರೆ ಹಣ ತಗೊಳ್ತಾರೆ ಅವರು, ದೊಡ್ಡವ್ರದ್ದು ಮಾತ್ರ ಹೋಗ್ತಾರೆ, ಸಣ್ಣವ್ರದ್ದು ಮಾಡಲ್ಲ ಅಂತ ಕೆಲವೊಂದು ಆಪಾದನೆ ಬಂದಿದೆ. ದಯವಿಟ್ಟು ನಮಗೇನು ಬೇಜಾರಿಲ್ಲ, ಹೇಳೋರು ಸಾವಿರ ಹೇಳ್ಕೊಳ್ತಾರೆ. ನಮಗೆ ದೇವ್ರನ್ನ ಹೇಳ್ತೀನಿ, ಇದ್ರ ಬಗ್ಗೆ ನಮಗೆ ಈ ಮೂಲಕ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕೆಲವು ನಮ್ಮ ಹತ್ರನೂ ಪ್ರಶ್ನೆ ಮಾಡಿದ್ದಾರೆ, ನೀವು ದುಡ್ಡು ತಗೊಳ್ತೀರಾ ಅಂತ. ನಾವು ದುಡ್ಡು ತಗೊಳಲ್ಲ. ನಾವು ಯಾರಾದ್ರೂ ಒಬ್ರು ತಗೊಂಡಿದೀನಿ ಅಂತ ಬಂದ್ರೆ ಅವ್ರು ನಮ್ಮ ಎದುರುಗಡೆ ಬಂದು ಹೇಳಿ, ನಾವು ಯಾವತ್ತೂ ಅವರಿಗೆ ಎಲ್ಲಿ ಬೇಕಾದ್ರೆ ಕರೀಲಿ, ನಾವು ಬರ್ತೀವಿ. ಸುಮ್ ಸುಮ್ನೆ ಇಲ್ದಿದ್ದೆಲ್ಲ ಈ ತರ ಒಂದು ವರದಿ ಮಾಡೋದೇ ಬೇಡವ ಏನೋ, ಅವರಿಗೆ ಮನ್ಸಿಗೆ ಸರಿ ಇಲ್ಲ ಏನೋ, ಇಲ್ದಿದ್ದೆಲ್ಲ ಅಪವಾದನೆ ನಮ್ಮ ಮೇಲೆ ಬರ್ತಾ ಇದೆ. ತೊಂದ್ರೆ ಇಲ್ಲ, ಬರೋ ಮಾ ಹೇಳೋರು ಸಾವಿರ ಹೇಳ್ತಾರೆ, ಆ ಒಂದು ಮಾತುಗಳನ್ನು ಹೇಳ್ತಾ ಇದ್ದಾನೆ. ಆಯ್ತಪ್ಪ ಯಾರೋ ಅಂತ ನಾನು ರಾತ್ರಿ ಅದು ಫೋನ್ ಮಾಡ್ಕೊಂಡು ನಮ್ಮ ಹತ್ರ ಹೇಳ್ತಾರೆ. ಆ ಮಾತನ್ನು ಯಾರು ಹಾಡಬಾರ್ದು. ಯಾಕಂತ ಹೇಳಿದ್ರೆ ಆ ವ್ಯಕ್ತಿಗೆ ಹೇಳಿದ್ದೆ, ಯಾರು ಹೇಳಿದ್ದಾರೆ ಅವರನ್ನು ಕರ್ಕೊಂಬ, ಮುಂದೆ ನಿಲ್ಸಿ ಕೇಳೋಣ ಅಂತ. ಬಟ್ ನಮಗೆ ನಿಜ ಹೇಳ್ಬೇಕಾದ್ರೆ ಈ ಸಂದರ್ಭದಲ್ಲಿ ಅವರಿಗೆ ಸಹಾಯ ಮಾಡ್ಬೇಕಾದ್ರೆ ಫಸ್ಟ್ ಆಫ್ ಆಲ್ ನಾನು ಹೇಗಿದ್ದೀನಿ, ನನ್ನ ಪರಿಸ್ಥಿತಿ ಹೇಗಿದೆ ಅದನ್ನು ತಿಳ್ಕೊಂಡು ಅವ್ನು ಮಾತಾಡ್ಬೇಕು. ನನ್ನ ಮನೆ ಒಳಗಡೆ ಯಾವ ತರ ಬೇಕಾದ್ರೆ ಇರ್ಲಿ, ಬೇರೆಯವ್ರ ಮನೆ ವಿಷಯ ಭಾರಿ ಬೇಗ ಜನರಿಗೆ ಗೊತ್ತಾಗುತ್ತೆ. ಬಟ್ ಈ ತರ ಮಾತುಗಳನ್ನು ಯಾರ ಹತ್ರನೂ ಹಾಡಕ್ ಹೋಗ್ಬೇಡಿ. ಒಬ್ಬ ಕಷ್ಟಪಟ್ಟು ಒಂದು ಅಲ್ಲಿ ಮೂಲೆ ಮೂಲೆಯಲ್ಲಿ ಇದ್ದಿದ್ದನ್ನು ತಗೊಂಬಂದು ಜನರಿಗೆ ತೋರ್ಸೋತಿಗೆ ಇವರಿಗೆ ಅಲ್ಲಿ ದುಡ್ಡು ತಗೊಳ್ತಾರೆ, ಇಲ್ಲಿ ದುಡ್ಡು ತಗೊಳ್ತಾರೆ ಅಂತ. ಆಯ್ತು, ಯಾರಾದ್ರೂ ಬಂದ್ಲಿ, ಮು- ಮುಂದೆ ಬರ್ಲಿ, ನಾವು ದುಡ್ಡು ಕೊಟ್ಟಿದೀವಿ ಅಂತ. ನಮಗೇನ ಇದಿಲ್ಲ. ದುಡ್ಡು ಮಾಡೋದಾದ್ರೆ ಈ ತರ ಮಾಡ್ಬೇಕಾ ನಮಗೆ?
ಬೇಡ. ನಾನು ನನ್ನ ನನ್ನ ಒಂದು ವೈಯಕ್ತಿಕ, ನಾನು ತಪ್ಪು ಮಾಡಿದ್ರೆ ತಪ್ಪು ಮಾಡಿನಿ ಅಂತ ಒಪ್ಕೊಳ್ತೀನಿ. ಬಟ್ ನಾನು ಯಾರ ಹತ್ರನೂ ತಪ್ಪು ಮಾಡಿಲ್ಲ ಅಂತ ನಾವು ಇದು ಮಾಡೋಕ್ಕೂ ಹೋಗುದಿಲ್ಲ. ಯಾಕಂತೆ ಜನ ಸಾವಿರ ಮಾತಾಡ್ತಾರೆ, ಇಂಥ ಮಾತಾಡೋ ವ್ಯಕ್ತಿಗಳು ನಮ್ಮ ಮುಂದೆ ಇರಬೇಕು, ಆವಾಗಲೇ ನಾವು ಮುಂದೆ ಹೋಗೋಕ್ಕೆ ಚಾನ್ಸ್ ಇರುತ್ತೆ. ಬಟ್ ಆ ಅಂತರ ಅಂತಲ್ಲ, ಎಲ್ಲರಿಗೂ ಆ ದೃಷ್ಟಿಯಲ್ಲಿ ಯಾರೋ ಒಬ್ಬ ಮಾಡಿದ್ದಾರೆ. ಜನರಿಗೆ ಒಂದು ಕೂಲಂಕುಷವಾಗಿ ಅರ್ಥ ಮಾಡ್ಬೇಕಾದ್ರೆ ನಾವು ಕೇಳ್ಬೇಕು, ಹೌದಾ ನೀವು ಈ ತರ ಮಾಡ್ತಾ ಇದೀರಾ, ನೋಡ್ಬೇಕು, ಕಣ್ಣಾರೆ ನೋಡ್ಕೋಬೇಕು, ಆಮೇಲೆ ಮಾತಾಡ್ಬೇಕು ಇನ್ನೊಬ್ರ ವಿಷಯ. ಅದು ಬಿಟ್ಟು ಈ ಊರ್ದೆಲ್ಲ ಮಾಡಕ್ಕಿಲ್ಲ ಅಂತೆ, ದುಡ್ಡು ಮಾಡ್ತಾರೆ ಅಂತೆ ಅಂತಾರೆ. ಈ ಕಡೆ ಇವ್ರ ಮನೆ ಬಾಗಿಲಿಗೆ ಬಂದು ನಾವು ವರದಿ ಮಾಡ್ಬೇಕಾದ್ರೆ ಇವ್ರ ಹತ್ರ ದುಡ್ಡು ತಗೊಂಡಿದ್ದೀನಿ ಅಂತ ಅರ್ಥನ? ಇಷ್ಟೆಲ್ಲ ಕಲೆಕ್ಷನ್ ಮಾಡ್ಕೊಂಡು ನಮ್ಗೆ ನಾವೇನ್ ದುಡ್ಡು ಮಾಡ್ತಾ ಇದೀವಾ? ಆಯ್ತು, ಅವ್ರ ಯೋಗ್ಯತೆಗೆ ಅವರಾದ್ರೂ ಮಾಡ್ಲಿ, ಈ ತರ ಸಹಾಯ ಮಾಡ್ಲಿ. ಅವ್ರದ್ದು ನ್ಯೂಸ್ ಮಾಡಿಲ್ಲ ಅಂತ ಹೇಳಿ ನಮ್ಮನ್ನು ಈ ತರ ಪ್ರಶ್ನೆ ಮಾಡಿದ್ರೆ ಹೌದಾ? ಅದು ಯಾವತ್ತೂ ಮಾಡಕ್ ಹೋಗ್ಬೇಡಿ. ಜನರ ಹತ್ರ ನಾನು ಕಳಸ ಜನತೆಗೆ ಒಂದು ವಿನಂತಿ ಮಾಡ್ಕೊಳ್ತೀನಿ, ಈ ತರ ಒಂದು ವರದಿ ಮಾಡ್ತಾ ಇದ್ದಾರೆ, ಈ ತರ ಎಲ್ಲ ಒಂದು ಅಲ್ಲಲ್ಲಿಗೆ ಹೋಗಿ ವರದಿ ಮಾಡೋತ್ತೆ, ಅವರಿಗೆ ಪ್ರೋತ್ಸಾಹ ನೀಡಿ, ನಿಮ್ ಕೈಲಾದಷ್ಟು ಸಹಾಯ ಮಾಡಿ ಅವರಿಗೆ. ಆಯ್ತು, ನಾವು ನಿಮ್ಮ ಹಿಂದೆ ಇದೀವಿ ಅಂತೇಳಿ. ಅದನ್ನು ಬಿಟ್ಕೊಂಡು ದುಡ್ಡು ಮಾಡ್ತಾರೆ, ಹಾಗೆ ಮಾಡ್ತಾರೆ, ಹೀಗೆ ಮಾಡ್ತಾರೆ ಅಂತ ತುಂಬ ಸುಮ್ಮನೆ ಅದು ಇಲ್ದಿದ್ದೆಲ್ಲ ಹೇಳಕ್ ಹೋಗಬೇಡಿ. ದಯವಿಟ್ಟು ಈ ಚಾನಲ್ ಮುಖಾಂತರ, ನಮ್ಮ ಚಾನಲ್ ಮುಖಾಂತರ ನಿಮಗೆ ಒಂದು ರಿಕ್ವೆಸ್ಟ್, ನಾನು ಯಾವತ್ತೂ ಈ ತರ ಮಾತುಗಳನ್ನು ಹಾಡಬೇಡಿ ಅಂತಾನೆ ಈ ಮೂಲಕ ನಾನು ಕೇಳ್ತಾ ಇದ್ದೀನಿ ನಿಮ್ಮ ಹತ್ರ. ದಯವಿಟ್ಟು ಈ ತರ ಮಾತು ಯಾರಿಗೂ ಅನ್ಬೇಡಿ. ನಮ್ಮ ಕಳಸದಲ್ಲಿ ಪ್ರತಿಭೆಗಳು ಇದಾವೆ, ಈ ಪತ್ರಿಕೆ ಇದ್ದಾರೆ, ಮಾಧ್ಯಮದವರು ಕೂಡ ಇದ್ದಾರೆ, ಎಷ್ಟೋ ಜನ ಯೂಟ್ಯೂಬರ್ಸ್ ಇದ್ದಾರೆ ಅಂತ ಹೇಳಿ ಎಲ್ಲರೂ ದುಡ್ಡು ಮಾಡ್ತಾರೆ ಅಂತ ಆ ಮಾತು ಎಲ್ಲೂ ಪದ ಬಳಸಬೇಡಿ ಅಂತ ನಾನು ದಯವಿಟ್ಟು ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.